ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬುಧವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ನಿಮ್ಮ ಒಂದು ಡೌಟ್ನ ಕ್ಲಿಯರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೊಟೀನ್ ಶೇರ್ ಮಾಡ್ತಿದ್ದೀನಿ, ಒಂದು ಕ್ವಿಕ್ ರೆಸಿಪಿನೂ ಕೂಡ ಶೇರ್ ಮಾಡ್ತಿದ್ದೀನಿ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವೀಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಆಗಿ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬೆಳಿಗ್ಗೆ ಪೂಜೆ ಮಾಡೋಕ್ಕಿಂತ ಮುಂಚೆನೇ ಎಲ್ಲ ಕಿಟಕಿಗಳನ್ನೂ ಕೂಡ ತೆಗೆದುಬಿಡ್ತೀನಿ. ಗಾಳಿ ಎಲ್ಲನೂ ಕೂಡ ನೀಟಾಗಿ ಒಳಗಡೆ ಬರುತ್ತೆ ಮತ್ತು ಬೆಳಕು ಕೂಡ ಬರುತ್ತೆ. ಹಾಗಾಗಿ ಇನ್ನು ಪೂಜೆ ಮಾಡ್ಕೊಳ್ಳೋದಕ್ಕೆ ಬಾಗಿಲಿಗೆ ನೀರನ್ನು ಹಾಕಿ ನೀಟಾಗಿ ಬಾಗಿಲೆಲ್ಲನೂ ಕೂಡ ತೊಳೆದು ವಿಭೂತಿ ಎಲ್ಲನೂ ಕೂಡ ಹಚ್ಕೊತಿದ್ದೀನಿ. ಹೊಸ್ಲಿಗೆ ವಿಭೂತಿ ಕುಂಕುಮ ಎಲ್ಲನೂ ಕೂಡ ಹಚ್ಕೊಂಡಿದ್ದಾಯಿತು. ಇನ್ನು ಗ್ಯಾಸ್ ಸ್ಟವ್ಗೂ ಕೂಡ ಒಂದು ಸ್ವಲ್ಪ ವಿಭೂತಿ ಕುಂಕುಮ ಎಲ್ಲನೂ ಕೂಡ ಹಚ್ಕೊಂಡೆ. ಮೊದಲಿಗೆ ಗ್ಯಾಸ್ ಸ್ಟವ್ಗೆ ಡೈಲಿ ಮಿಸ್ ಮಾಡದೆ ಹಚ್ತಿದ್ದೆ, ಇತ್ತೀಚೆಗೆ ಬಿಟ್ಬಿಟ್ಟಿದ್ದೆ. ಬಿಟ್ಬಿಟ್ಟಿದ್ದೆ ಅಂದರೆ ಶುಕ್ರವಾರ ಮತ್ತು ಸೋಮವಾರ ಅಮಾವಾಸ್ಯೆ ಹುಣ್ಣಿಮೆ ಪೂಜೆ ಮಾಡಿದಾಗ ಹಚ್ತೀನಿ. ಡೈಲಿ ಬೆಳಗ್ಗೆ ಹಚ್ಚೋದು ಬಿಟ್ಬಿಟ್ಟಿದ್ದೆ. ಇನ್ಮೇಲೆ ಇದನ್ನು ಕಂಟಿನ್ಯೂ ಮಾಡ್ಕೊಳ್ಳೋಣ. ಡೈಲಿ ಬೆಳಗ್ಗೆ ಮೊದಲು ವಿಭೂತಿ ಕುಂಕುಮ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಟೀ ಮಾಡಬೇಕು, ಟೀ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಟೀಗೆಲ್ಲನೂ ಕೂಡ ಇಟ್ಟು ನಿನ್ನೆ ಬೆಳಿಗ್ಗೆ ಹೆಸ್ರು ಕಾಳನ್ನ ಮೊಳಕೆಗೆ ಅಂತ ಬಟ್ಟೆ ಹಾಕಿ ಕಟ್ಟಿಟ್ಟಿದ್ದೆ. ಮೊನ್ನೆ ರಾತ್ರಿಯೇ ನೆನೆ ಹಾಕಿದ್ದೆ, ನೀಟಾಗಿ ನೆಂದಿತ್ತು. ನಿನ್ನೆ ಬೆಳಿಗ್ಗೆ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಈ ಥರ ಬಟ್ಟೆಯಲ್ಲಿ ಕಟ್ಟಿಟ್ಟಿದ್ರೆ ತುಂಬ ಚೆನ್ನಾಗಿ ಮೊಳಕೆ ಕಾಳು ಅನ್ನೋದು ಬರುತ್ತೆ. ಮೊಳಕೆ ಕಾಳು ಅವಾಗವಾಗ ತಿನ್ನಬೇಕು, ತುಂಬಾ ಒಳ್ಳೆಯದು ನಮ್ಮ ಹೆಲ್ತ್ಗೆ. ಇವಾಗ ನೋಡ್ತಾ ಇರ್ಬೋದು ಮೊಳಕೆ ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ವಾರಕ್ಕೆ ಒಂದು ಸಲನಾದರೂ ಈ ಥರ ಮೊಳಕೆ ಕಾಳುಗಳನ್ನ ತಿನ್ನಬೇಕು, ನಮ್ಮ ಆರೋಗ್ಯಕ್ಕೆ ಇದು ತುಂಬಾ ಒಳ್ಳೆಯದು. ನಾನು ರೊಟ್ಟಿ ಜೊತೆ ಮೊಳಕೆ ಕಾಳು ಪಲ್ಯ ಮಾಡಬೇಕು ಅಂತ ಕಟ್ಟಿಟ್ಟಿದ್ದೆ. ಇವಾಗ ಪಲ್ಯಕ್ಕೆ ಬೇಕು ಅಲ್ವಾ, ಅದಕ್ಕೆಲ್ಲನೂ ಕೂಡ ತೆಗೆದು ಒಂದು ಪಾತ್ರೆಗೆ ಹಾಕಿ ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಸೈಡಲ್ಲಿ ಒಲೆ ಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಟೀನ ಕುದಿಸ್ಕೊತಿದ್ದೆ. ಶುಂಠಿ ಟೀ ಆಗಿರೋದ್ರಿಂದ ನೀಟಾಗಿ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡೆ. ಇವಾಗ ಟೀನೂ ಕೂಡ ಚೆನ್ನಾಗಿ ಕುದ್ದಿತ್ತು. ಅದನ್ನ ಇವಾಗ ಸೋಸ್ಕೊತಿದ್ದೀನಿ. ಸೋಸಿ ಹಸ್ಬೆಂಡ್ಗೂ ಕೂಡ ಕೊಟ್ಟೆ, ನಾನು ಕೂಡ ಒಂದು ಕಪ್ ಸೋಸ್ಕೊಂಡು ಟೀನ ಕುಡಿದೆ. ಮೊಳಕೆ ಕಾಳು ಪಲ್ಯಕ್ಕೆ ಈರುಳ್ಳಿ ಬೇಕಲ್ವ, ಅದಕ್ಕೇ ಒಂದೆರಡು ಈರುಳ್ಳಿನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಹಾಗೇನೆ ನಾನು ಒಂದು ವ್ಲಾಗ್ ಹಾಕಿದಾಗ ಚಾಪಿಂಗ್ ಬೋರ್ಡ್ ಮತ್ತು ಚಾಪರ್ದೆಲ್ಲನೂ ಕೂಡ ರಿವ್ಯೂ ಕೊಡಿ, ಒಂದಿಷ್ಟು ಪ್ರಾಡಕ್ಟ್ಸ್ ತರಿಸ್ಕೊಂಡಿದ್ದೀನಿ, ರಿವ್ಯೂ ಬೇಕಾ ಅಂತ ಕೇಳಿದ್ದೆ. ಅದನ್ನು ರಿವ್ಯೂ ವಿಡಿಯೋ ಮಾಡಿ ಅಂತ ತುಂಬ ಜನ ಹೇಳಿದ್ದೀರಾ. ಆ ವಿಡಿಯೋನೂ ಕೂಡ ನಾನು ಮಾಡಿ ಹಾಕ್ತೀನಿ. ಅಂದರೆ ಒಂದು ಸ್ವಲ್ಪ ದಿನ ನಾನು ಬಳಸ್ತೀನಿ, ನಾನು ಬಳಸಿದ ಆದಮೇಲೆ ಹೇಗಿದೆ ಅಂತ ಹೇಳ್ತೀನಿ. ಇವಾಗ ನಾನು ತೊಗೊಂಡಿದ್ದ ತಕ್ಷಣವೇ ನಿಮಗೆ ರಿವ್ಯೂ ಕೊಟ್ಬಿಟ್ರೆ ಹೆಂಗೆ, ಇನ್ನು ನಾನು ಯೂಸ್ ಮಾಡಿರಲ್ಲ ಅಲ್ವಾ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೆಂಗೆ ಹೇಳಬೇಕು. ಅದಕ್ಕೇ ಒಂದು ಸ್ವಲ್ಪ ದಿನ ನಾನು ಕೂಡ ಯೂಸ್ ಮಾಡ್ತೀನಿ. ನಾನು ಯೂಸ್ ಮಾಡಿ ಆದಮೇಲೆ ರಿವ್ಯೂ ಕೊಡ್ತೀನಿ. ಆವಾಗ ನಿಮಗೂ ಕೂಡ ಗೊತ್ತಾಗುತ್ತಲ್ವ ಪ್ರಾಡಕ್ಟ್ ಯಾವ ರೀತಿ ಇದೆ ಅಂತ. ಒಂದೊಂದು ಪ್ರಾಡಕ್ಟ್ ಏನಂದರೆ ತೊಗೊಂಡಾಗ ಒಂದು ವಾರ ಚೆನ್ನಾಗೇ ಇರುತ್ತೆ, ಆಮೇಲೆ ಅದು ಹಾಳಾಗಿಬಿಡುತ್ತೆ. ಅದಕ್ಕೇ ನಾನು ನೀಟಾಗಿ ಅದನ್ನು ಯೂಸ್ ಮಾಡಿಕೊಂಡು ಆಮೇಲೆ ನಿಮಗೆ ರಿವ್ಯೂ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ರಿವ್ಯೂ ವಿಡಿಯೋ ಒಂದು ಸ್ವಲ್ಪ ಲೇಟ್ ಆಗ್ತಿದೆ ಅಷ್ಟೇ. ಇನ್ನು ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದೇ ಥರದ ವ್ಲಾಗ್ನ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದೆನಾ ಅಂತಲೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆ ವೀಡಿಯೋ ಇಷ್ಟ ಆಯಿತು ಅಂದರೆ ನಾನು ಇದೇ ಥರ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ನಿಮಗೆ ಬೇರೆ ಬೇರೆ ಥರ ವೀಡಿಯೋಸ್ ಬೇಕು ಅಂದರೆ ಅದನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೇ ವೀಡಿಯೋ ನೋಡ್ತಾ ಇದ್ದೀರಲ್ವ, ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಮುಖ್ಯವಾಗಿರುತ್ತೆ. ನೀವು ಹಂಗೆ ವೀಡಿಯೋ ನೋಡಿದ್ರೆ ನಮಗೆ ಹೆಂಗೆ ಅರ್ಥ ಆಗುತ್ತೆ, ವಿಡಿಯೋ ಇಷ್ಟ ಆಗ್ತಿದೆನೋ ಇಲ್ವೋ ಅಂತ ಗೊತ್ತಾಗಲ್ಲ ಅಲ್ವಾ. ಅದಕ್ಕೇ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಕಮೆಂಟ್ ಹಾಕಿ, ನಮ್ಗೆ ಅವಾಗ ಗೊತ್ತಾಗುತ್ತೆ. ಇನ್ನು ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಟೊಮೆಟೊ ಸಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಒಂದೆರಡು ನಾಲ್ಕು ಟೊಮೆಟೊನ ಈ ಥರ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ನೀರಿಗೆ ಹಾಕಿ ಕುದಿಸೋಕೆ ಇಡ್ತಾಯಿದ್ದೀನಿ. ಇನ್ನು ಪಲ್ಯಕ್ಕೆ ಟೊಮೆಟೊ ಬೇಕು, ಅದನ್ನು ಕೂಡ ಇವಾಗ ಕಟ್ ಮಾಡ್ಕೊತಿದ್ದೀನಿ. ಇನ್ನು ಇತ್ತೀಚೆಗೆ ನಾನು ಎರಡೇ ಟೈಮ್ ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ರೊಟ್ಟಿ ಅಥವಾ ಚಪಾತಿ, ಅದಕ್ಕೆ ಪಲ್ಯ, ಅನ್ನ, ಸಾರು ಎಲ್ಲನೂ ಕೂಡ ಮಾಡ್ಕೊಂಬಿಡ್ತೀನಿ. ಬೆಳಗ್ಗೆ ಕೂಡ ಆಗುತ್ತೆ, ಮಧ್ಯಾಹ್ನಕ್ಕೂ ಕೂಡ ಆಗುತ್ತೆ, ಆಗೋ ಥರ ಮಾಡ್ತೀನಿ. ಎರಡೂ ಟೈಮ್ಗೂ ಕೂಡ ಏನಾದರೂ ಮಾಡ್ಕೊಂಬಿಡ್ತೀನಿ. ರಾತ್ರಿಗೆ ಕ್ವಿಕ್ಕಾಗಿ ಆಗೋ ಥರ ಮಾಡಿಬಿಡ್ತೀನಿ. ನನ್ನ ಹಸ್ಬೆಂಡ್ಗೆ ಈ ಥರ ದೋಸೆ, ಇಡ್ಲಿ ಈ ಥರ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಅದಕ್ಕೇ ರೊಟ್ಟಿ ಅಥವಾ ಚಪಾತಿ ಮಾಡ್ತೀನಿ. ನಿನ್ನೆ ಚಪಾತಿ ಮಾಡಿದೆ, ಇವತ್ತು ರೊಟ್ಟಿ ಮಾಡ್ತಿದ್ದೀನಿ. ಈ ಥರ ಮಧ್ಯ ಮಾಡಿದ್ರೆ ಮಧ್ಯಾಹ್ನ ಟೈಮ್ ಕೂಡ ಸೇವ್ ಆಗುತ್ತೆ, ಮತ್ತು ಮಧ್ಯಾಹ್ನ ಅಡುಗೆ ಮಾಡೋ ನೆಸೆಸಿಟಿ ಏನೂ ಇರೋದಿಲ್ಲ. ನಮಗೂ ಕೂಡ ಮಧ್ಯಾಹ್ನ ಏನು ಅಡುಗೆ ಮಾಡಬೇಕು ಅನ್ನೋ ಚಿಂತೆ ಕೂಡ ಇರೋದಿಲ್ಲ. ಟೊಮೆಟೊ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದಾಯಿತು. ಬೆಳ್ಳುಳ್ಳಿ ಬೇಕಾಗಿತ್ತು ಸಾರಿಗೆ ಮತ್ತು ಪಲ್ಯಕ್ಕೆ ಎರಡು ಕೂಡ ಬೇಕಾಗಿತ್ತು. ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಂಡಿರ್ತೀನಲ್ವ, ಅದನ್ನು ತೆಗೆದು ಒಂದು ಸ್ವಲ್ಪ ಕುಟಾಣಿಗೆ ಹಾಕಿ ನೀಟಾಗಿ ಇದನ್ನು ಕ್ರಷ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಂಡು ಈ ಥರ ಸುಲಿದು ಇಟ್ಟರೆ ಯಾವಾಗ ಅಡುಗೆಗೆ ಬೇಕು ಆವಾಗ ಬಳಸ್ಬೋದು. ಇದ್ರ ವೀಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ನನ್ನ ಚಾನಲ್ನ ಚೆಕ್ ಮಾಡಿ. ಇನ್ನು ಈ ಕಡೆಗೆ ಟೊಮೆಟೊ ಕೂಡ ನೀಟಾಗಿ ಕುದ್ದಿತ್ತು. ಅದನ್ನು ಎಲ್ಲನೂ ಕೂಡ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಕೂಲ್ ಆಗಲಿಕ್ಕೆ ಬಿಟ್ಟೆ. ಹಾಗೆಯೇ ಇಲ್ಲಿ ಮೊಳಕೆ ಕಾಳು ಪಲ್ಯಕ್ಕೂ ಒಗ್ಗರಣೆ ಎಲ್ಲನೂ ಕೂಡ ಹಾಕಿ ಒಂದು ಕಾಳಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಒಂದು ಹತ್ತು ನಿಮಿಷ ಕುದಿಲಿಕ್ಕೆ ಬಿಟ್ಟೆ.
ಮೊದಲಿಗೆ ನಾನು ಕಾಳನ್ನ ಕುದಿಸಿಲ್ಲ, ಹಂಗೇ ಒಗ್ಗರಣೆ ಮಾಡಿದ್ದೀನಲ್ವ, ಅದಕ್ಕೇ ಒಂದು ಹತ್ತು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ಕೊಂಡ್ರೆ ನೀಟಾಗಿ ಕುದಿಯುತ್ತೆ. ಇನ್ನು ಟೊಮೆಟೊ ಮೇಲಿರೋ ಸಿಪ್ಪೆ ಎಲ್ಲನೂ ಕೂಡ ಕೂಲ್ ಆದಮೇಲೆ ಬಿಡಿಸ್ಕೊಂಡೆ. ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಸುಲಿದಿರೋ ಟೊಮೆಟೊ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಇಷ್ಟೆಲ್ಲನೂ ಕೂಡ ಹಾಕ್ಕೊಂಡು ಒಂದು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನನಗೆ ಒಂದು ಸ್ವಲ್ಪ ನೆಗಡಿ ಕೆಮ್ಮಾಗಿರೋದ್ರಿಂದ ಬೆಳ್ಳುಳ್ಳಿನ ನಾನು ಮಿಕ್ಸಿ ಮಾಡಬೇಕಾದ್ರೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆಗೂ ಕೂಡ ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊತಿದ್ದೀನಿ. ಒಂಥರ ಬೆಳ್ಳುಳ್ಳಿ ಎಲ್ಲನೂ ಕೂಡ ತಿಂದರೆ ನೆಗಡಿ ಕೆಮ್ಮು ಹೋಗುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಬಳಸ್ಕೊಂಡಿದ್ದೀನಿ. ಇನ್ನು ಮಿಕ್ಸಿ ಎಲ್ಲನೂ ಕೂಡ ಮಾಡಿಕೊಂಡೆ. ಈ ಕಡೆ ಮೊಳಕೆ ಕಾಳು ಪಲ್ಯ ಕೂಡ ರೆಡಿಯಾಗಿತ್ತು, ಅದನ್ನು ಸೈಡಲ್ಲಿ ತೆಗೆದು ಇನ್ನು ಟೊಮೆಟೊ ಸಾರಿಗೆ ಒಗ್ಗರಣೆ ಕೊಡಬೇಕಲ್ವ, ಆ ಪಾತ್ರೆನ ಇಟ್ಟು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಚಟಪಟ ಅಂದಮೇಲೆ ಕ್ರಷ್ ಮಾಡ್ಕೊಂಡಿದ್ದೆ ಅಲ್ವ, ಆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೆಗಡಿ ಕಮ್ಮಿ ಆದಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ತಿನ್ನಬೇಕು. ಮೊದಲೆಲ್ಲ ಬೆಳ್ಳುಳ್ಳಿನ ಹಸಿದೇ ತಿನ್ನೋಕೆ ಕೊಡ್ತಿದ್ರು ನಮ್ಮಜ್ಜಿ, ಇವಾಗ ಆ ಥರ ತಿನ್ನೋಕೆ ನಂಗೆ ಇಷ್ಟ ಆಗೋದಿಲ್ಲ. ಅದಕ್ಕೇ ಈ ಥರ ಅಡುಗೆಗೇ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಅಡುಗೆ ಮಾಡ್ತೀನಿ. ಬೆಳ್ಳುಳ್ಳಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಒಂದೇ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಹಿಂಗು, ಇಷ್ಟು ಎರಡನ್ನೂ ಕೂಡ ಹಾಕ್ಕೊಂಡು ಇನ್ನೂ ಒಂದು ಸಲ ನೀಟಾಗಿ ಫ್ರೈ ಮಾಡಿಕೊಂಡು ಮೊದಲಿಗೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಆ ಪೇಸ್ಟ್ನ ಹಾಕಿ ಒಂದು ಸಲ ಹಂಗೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಟೊಮೆಟೊ ಸಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬೆಲ್ಲ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಂಡ್ರೆ ಈಸಿಯಾಗಿ ಸೂಪರಾಗಿರೋ ಟೊಮೆಟೊ ಸಾರು ರೆಡಿ ಆಯಿತು. ರಸಮ್ ಅಂತಲೂ ಕೂಡ ಹೇಳ್ಬೋದು. ನಾನು ಇದಕ್ಕೆ ಕಾಳು ಮೆಣಸೇನೂ ಹಾಕೋಕ್ಕೆ ಹೋಗಿಲ್ಲ, ನಮ್ಮ ಮನೇಲಿ ಖಾಲಿಯಾಗಿತ್ತು ಇದೆ ಅಂತ ಅಂದ್ಕೊಂಡೆ, ಬಟ್ ನೋಡಿದ್ರೆ ಖಾಲಿಯಾಗಿತ್ತು. ಅದನ್ನು ಸ್ಕಿಪ್ ಮಾಡಿಕೊಂಡು ಜೀರಿಗೆ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಕ್ವಿಕ್ಕಾಗಿ ಇನ್ಸ್ಟಂಟಾಗಿ ಮಾಡ್ಕೋಬೋದು. ಅನ್ನದ ಜೊತೆ ಅಲ್ಲದೆ ಹಂಗೆ ಕುಡಿಯೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಥರ ರಸಮ್. ಸ್ವೀಟ್ ಸ್ವೀಟಾಗಿ ಬೆಲ್ಲ ಎಲ್ಲನೂ ಕೂಡ ಹಾಕಿರ್ತೀವಲ್ವ, ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಸಾಕು, ಟೊಮೆಟೊ ಹುಳಿ ಮತ್ತು ಬೆಲ್ಲ ಎಲ್ಲನೂ ಕೂಡ ನೀಟಾಗಿ ಕರೆಕ್ಟಾಗಿ ಕವರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದು ಟ್ರೈ ಮಾಡಿ ನೋಡಿ ಒಂದು ಸಲ. ಇನ್ನು ಸಾರೆಲ್ಲನೂ ಕೂಡ ಕುದೀತು, ಅದನ್ನು ಕೂಡ ಸೈಡಲ್ಲಿ ತೆಗೆದಿಟ್ಕೊಂಡೆ. ಮೊಳಕೆ ಕಾಳು ಪಲ್ಯ, ಸಾರು, ಅನ್ನ ಮೂರು ರೆಡಿ ಆಯಿತು. ಇನ್ನು ಉಳಿದಿರೋದು ರೊಟ್ಟಿ, ಅದನ್ನು ಲಾಸ್ಟಲ್ಲಿ ಮಾಡ್ಕೊತೀನಿ. ಯಾವಾಗಲೂ ಕೂಡ ಅಷ್ಟೇ ಪಲ್ಯ ಆದಮೇಲೆ ರೊಟ್ಟಿ ಮಾಡ್ಕೊತೀನಿ. ಇನ್ನು ಇದು ಜೋಳದ ಹಿಟ್ಟು ಹಾಕಿಸ್ಕೊಂಬಂದು ತುಂಬ ದಿನ ಆಯಿತು, ಜಿಗಿನೇ ಇರಲಿಲ್ಲ. ಅದಕ್ಕೆ ನನಗೆ ರೊಟ್ಟಿ ಮಾಡೋಕ್ಕೆ ಮನಸ್ಸೇ ಇರಲಿಲ್ಲ. ನನ್ನ ಹಸ್ಬೆಂಡ್ಗೆ ರೊಟ್ಟಿ ಅಂದರೆ ಇಷ್ಟ ಆಗುತ್ತೆ, ಚಪಾತಿ ಮಾಡಿದ್ರೆ ಅಷ್ಟೊಂದಾಗಿ ತಿನ್ನಲ್ಲ, ಅಷ್ಟಕ್ಕಷ್ಟೇ ತಿಂತಾರೆ. ಅದಕ್ಕೇ ಒಂದು ಸ್ವಲ್ಪ ನೀರು ಕುದೀತಾ ಇರುತ್ತಲ್ವ, ಪಳಪಳ ಅಂತ ಜಾಸ್ತಿ ಕುದೀತಿರ್ಬೇಕು ನೀರು, ಅಂಥ ನೀರನ್ನ ಹಾಕಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಂಡ್ರೆ ಹಿಟ್ಟು ಒಂದು ಸ್ವಲ್ಪ ಜಿಗಿ ಬರುತ್ತೆ, ರೊಟ್ಟಿ ಮಾಡೋಕ್ಕೆ ಒಂದು ಲೆಕ್ಕಕ್ಕೆ ಬರುತ್ತೆ. ಅದಕ್ಕೇ ಜಿಗಿ ಎಲ್ಲನೂ ಕೂಡ ಹಾಕಿ ಮಾಡ್ತಿದ್ದೀನಿ. ಹಿಟ್ಟು ಜಿಗಿ ಇದ್ದರೆ ಬಡದೆ ಆರಾಮಾಗಿ ಮಾಡಿಬಿಡ್ಬೋದು. ಈ ಥರ ಹಿಟ್ಟು ಜಿಗಿ ಇಲ್ಲ ಅಂದರೆ ಲಟ್ಟಿಸ್ಕೋಬೇಕು, ಅದು ಕೂಡ ಒಂದೊಂದು ಸಲ ಹರಿಯುತ್ತೆ. ಒಂದು ಸ್ವಲ್ಪ ನೋಡಿಕೊಂಡು ಮಾಡಬೇಕು ಅಷ್ಟೇ. ನೀವು ಯಾರಾದರೂ ರೊಟ್ಟಿ ಮಾಡೋರು ವಿಡಿಯೋ ನೋಡ್ತಾ ಇದ್ದರೆ ಹಿಟ್ಟು ಜಿಗಿ ಇಲ್ದಾಗ ಯಾವ ರೀತಿ ರೊಟ್ಟಿ ಮಾಡ್ತೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಕೂಡ ಯೂಸ್ ಆಗುತ್ತೆ. ಇನ್ನು ಹಿಟ್ಟೆಲ್ಲನೂ ಕೂಡ ಖಾಲಿ ಆಗ್ತಾಯಿದೆ. ಇನ್ನೂ ಒಂದು ಟೈಮ್ ಮಾಡಿದ್ರೆ ಹಿಟ್ಟು ಖಾಲಿ ಆಗಿಬಿಡುತ್ತೆ. ಯಾವಾಗಲೂ ಅಷ್ಟೇ ಲಾಸ್ಟಲ್ಲಿ ಹಿಟ್ಟು ಉಳಿದಿರುತ್ತೆ ಅಲ್ವಾ, ಆವಾಗ ಹಿಟ್ಟಲ್ಲಿ ಜಿಗಿನೇ ಇರಲ್ಲ. ಆವಾಗ ಈ ಥರ ಕೈ ಸುಟ್ಕೊಂಡು ಜಾಸ್ತಿ ಬಿಸಿ ನೀರು ಹಾಕಿ ಬಿಸಿ ಇರುವಾಗಲೇ ನಾದಬೇಕು. ಆವಾಗ ಕೈಯೆಲ್ಲನೂ ಕೂಡ ಸುಟ್ಟೋಗ್ಬಿಡುತ್ತೆ. ಅಷ್ಟು ಕಷ್ಟ ಆಗುತ್ತೆ ಒಂದೊಂದು ಸಲ ರೊಟ್ಟಿ ಮಾಡಬೇಕಾದ್ರೆ. ರೊಟ್ಟಿ ಎಲ್ಲನೂ ಕೂಡ ಹಾಗೇ ಮುಗಿಸ್ಕೊಂಡೆ, ನಿಧಾನವಾಗಿ ಲಟ್ಟಿಸಿ ಮಾಡಿ ಮುಗಿಸ್ಕೊಂಡೆ. ರೊಟ್ಟಿ ಎಲ್ಲನೂ ಕೂಡ ಮಾಡಿ ಆದಮೇಲೆ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಎಲ್ಲನೂ ಕೂಡ ಹಾಕ್ಕೊಟ್ಟು ಇನ್ನು ಒಂದು ಸ್ವಲ್ಪ ಕೌಂಟರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೋಬೇಕಲ್ವ. ರೊಟ್ಟಿ ಮಾಡಬೇಕಾದ್ರೆ ಎಲ್ಲನೂ ಕೂಡ ಎಲ್ಲ ಕಡೆ ಮೂಲೆ ಮೂಲೆಗೆ ಹಿಟ್ಟೆಲ್ಲನೂ ಕೂಡ ಹೋಗ್ಬಿಟ್ಟಿರುತ್ತೆ. ನಾನು ಈ ಥರ ರೊಟ್ಟಿ ಚಪಾತಿ ಮಾಡಬೇಕಾದ್ರೆ ನೀಟಾಗಿ ಮಾಡೋದಿಲ್ಲ, ಎಲ್ಲ ಕಡೆಯೂ ಕೂಡ ಹಿಟ್ಟೆಲ್ಲನೂ ಕೂಡ ಹೋಗ್ಬಿಟ್ಟಿರುತ್ತೆ. ಆ ಥರ ಮಾಡ್ತೀನಿ. ಒಂದು ಸ್ವಲ್ಪ ಅದನ್ನು ಕ್ಲೀನ್ ಮಾಡಿಕೊಂಡು ಇನ್ನು ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ಸಿಂಪಲ್ಲಾಗಿ ರೊಟ್ಟಿ ಪಲ್ಯ ಒಂದು ಸ್ವಲ್ಪ ಸಾರನ್ನ ಹಾಕ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಪಾತ್ರೆ ಆಯಿತು, ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದು, ಬ್ರೇಕ್ಫಾಸ್ಟ್ ಮಾಡಿದ್ದು ಅದನ್ನೆಲ್ಲನೂ ಕೂಡ ತೊಳಿತಾ ಇದ್ದೀನಿ. ಹಾಗೆಯೇ ನಮ್ಮ ಅತ್ತೆ ಮಾವ ಬಗ್ಗೆ ಒಂದು ಸ್ವಲ್ಪ ಜನ ಕಮೆಂಟ್ ಮಾಡಿದ್ರಿ, ನಿಮ್ಮ ಅತ್ತೆ ಮಾವ ಇಲ್ವಾ ಅಂತ ಕೇಳ್ತಾಯಿದ್ರಿ. ಅದಕ್ಕೇ ಇವತ್ತಿನ ವೀಡಿಯೋದಲ್ಲಿ ಕ್ಲಾರಿಟಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಮತ್ತು ಮಾವ ಇಬ್ಬರು ಕೂಡ ಇದ್ದಾರೆ. ಅವರು ನಮ್ಮ ಸ್ವಂತ ಊರಲ್ಲಿದ್ದಾರೆ. ನಾನು ಮತ್ತು ನನ್ನ ಹಸ್ಬೆಂಡ್ ಬೇರೆ ಊರಲ್ಲಿದ್ದೀವಿ. ನನ್ನ ಹಸ್ಬೆಂಡ್ ಕೆಲಸ ಇದೇ ಊರಲ್ಲಿ ಮಾಡ್ತಿದ್ದಾರೆ. ಅದಕ್ಕೇ ನಾವು ನಮ್ಮೂರು ಬಿಟ್ಟು ಈ ಊರಿಗೆ ಬಂದಿದ್ದೀವಿ, ಬೇರೆ ಊರಿಗೆ ಬಂದಿದ್ದೀವಿ. ಅವರು ನಮ್ಮ ಸ್ವಂತ ಊರಲ್ಲೇ ಇದ್ದಾರೆ ಅತ್ತೆ ಮಾವ. ಅಲ್ಲಿ ಹೊಲ ಎಲ್ಲನೂ ಕೂಡ, ನಮ್ಮ ಹೊಲ ಎಲ್ಲನೂ ಕೂಡ ಇದೆ. ಅದ್ರ ಕೆಲಸನೇ ತುಂಬ ಇರುತ್ತೆ. ಅದಕ್ಕೇ ಅವರು ಅಲ್ಲಿ ಬಿಟ್ಟು ಇಲ್ಲಿ ಬಂದರೆ ಹೊಲ ಮನೆ ಕೆಲಸ ಯಾರು ಮಾಡ್ತಾರಲ್ವ, ಅದಕ್ಕೇ ಅವರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ. ಹಬ್ಬ ಹುಣ್ಣಿಮೆ ಏನಾದರೂ ಫಂಕ್ಷನ್ಸ್ ಇದ್ದರೆ ನಾವು ಊರಿಗೆ ಹೋಗಿ ಬರ್ತೀವಿ. ನಂಗೆ ನಮಗೆ ನೋಡಬೇಕು ಅಂತ ಅನ್ನಿಸ್ದಾಗ ಮತ್ತೆ ಹೋಗಿ ಬರ್ತೀವಿ. ಇವಾಗ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ನನ್ನ ವ್ಲಾಗಲ್ಲಿ ಯಾರು ಕಾಣಿಸ್ಕೊಳ್ಳಲ್ಲ ಅಲ್ವಾ, ಅದಕ್ಕೆ ನಿಮಗೆ ಎಲ್ಲ ಅಂತ ಅನಿಸಿರುತ್ತೆ, ಈ ಥರ ಅತ್ತೆ ಮಾವ ಇಲ್ಲ ಅಂತ ಅನಿಸಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಅವರು ಇಲ್ಲಿಗೆ ಬಂದಾಗ ಅಥವಾ ನಾನೇ ಊರಿಗೆ ಹೋದಾಗ ಅವ್ರ ಜೊತೆಗೆ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ, ಓಕೆನಾ. ಇನ್ನು ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಇರೋದ್ರಿಂದ ಕೆಲವರಿಗೆ ಅನಿಸಿರುತ್ತೆ ಇವರು ಬೇರೆ ಇದ್ದಾರಾ ಅಂತ, ಇನ್ನು ಕೆಲವರಿಗೆ ಇಲ್ಲ ಅಂತ ಅನಿಸಿರುತ್ತೆ. ಅದಕ್ಕೇ ಒಂದೆರಡು ಮೂರು ಕಮೆಂಟ್ ಬಂದಿತ್ತು ಅಲ್ವಾ, ಇವತ್ತು ಕ್ಲಾರಿಟಿ ಕೊಡೋಣ ಅಂತ ಕ್ಲಾರಿಟಿ ಕೊಟ್ಟೆ ಅಷ್ಟೇ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಆನ್ಸರ್ ಮಾಡ್ತೀನಿ. ಅವರು ಕಮೆಂಟ್ ಮಾಡಿದಾಗ ನಾನು ಆನ್ಸರ್ ಮಾಡಿದ್ದೆ, ಮತ್ತು ಇನ್ನೂ ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೇ ವ್ಲಾಗಲ್ಲಿನೇ ಆನ್ಸರ್ ಮಾಡಿದರೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಮಾಡಿದೆ.
ಇವಾಗ ಅವ್ರಿಗಷ್ಟೇ ರಿಪ್ಲೈ ಮಾಡಿದ್ರೆ ಅವರಷ್ಟೇ ಆ ಕಮೆಂಟ್ನಾಗೆ ನೋಡ್ತಾರೆ, ಇನ್ನು ಬೇರೆಯವ್ರು ಯಾರೂ ನೋಡಲ್ಲಲ್ವ, ಡೌಟ್ ಇರೋರು ಯಾರು ಆ ಕಮೆಂಟ್ ಹೋಗಿ ನೋಡಲ್ಲ. ಅದಕ್ಕೇ ಮತ್ತೆ ಮತ್ತೆ ಕಮೆಂಟ್ ಅದೇ ಬರ್ತಾ ಇರುತ್ತೆ, ಮತ್ತೆ ಮತ್ತೆ ಎಷ್ಟು ಜನಕ್ಕಂತ ಆನ್ಸರ್ ಮಾಡೋಕ್ಕಾಗುತ್ತೆ. ಅದಕ್ಕೇ ವ್ಲಾಗಲ್ಲಿನೇ ಆನ್ಸರ್ ಮಾಡಿದ್ರೆ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಗುತ್ತೆ ಅಂತ ಈ ವಿಡಿಯೋ ಮಾಡಿದೆ. ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ, ನಮ್ಮ ಅತ್ತೆ ಮಾವ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಹಾಗೆಯೇ ನಾನು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ತುಂಬ ಜನ ಕ್ವಶನ್ಸ್ ಕೇಳಿದ್ದೀರಾ, ನಾನಿನ್ನೂ ಅದಕ್ಕೆ ಆನ್ಸರ್ ಮಾಡಿಲ್ಲ. ಒಂದು ಸ್ವಲ್ಪ ಜನ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರಿ ಎದಕ್ಕೆ ಆನ್ಸರ್ ಮಾಡಿಲ್ಲ ಅಂತ ಹೇಳಿ. ಒಂದು ಸ್ವಲ್ಪ ಸಮ್ ರೀಸನ್ಸಿಂದ ಮಾಡಿಲ್ಲ, ಮಾಡ್ತೀನಿ. ಇನ್ನು ಒಂದು ಮುಂದಿನ ವ್ಲಾಗ್ಗಳಲ್ಲಿ ಏನು ರೀಸನ್ ಅಂತಲೂ ಹೇಳ್ತೀನಿ. ಕ್ವೆಶನ್ ಆ್ಯಂಡ್ ಆನ್ಸರ್ ವ್ಲಾಗ್ ಕೂಡ ಆದಷ್ಟು ಬೇಗ ಮಾಡ್ತೀನಿ. ಇನ್ನು ನಿಮಗೇನಾದರೂ ಕ್ವೆಶನ್ಸ್ ಇದ್ದರೆ ಈ ವಿಡಿಯೋ ಕೆಳಗಡೆ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಕೂಡ ನೋಟ್ ಮಾಡಿಕೊಂಡು ಎಲ್ಲ ಕ್ವೆಶನ್ಸ್ಗೂ ಕೂಡ ಒಂದೇ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಇವಾಗ ವ್ಲಾಗ್ ಮಾಡೋಷ್ಟು ಕ್ವಶನ್ಸ್ ಏನೂ ಕೇಳಿಲ್ಲ, ಒಂದು ಹತ್ತನ್ನೆರಡು ಕ್ವಶನ್ಸ್ ಅಷ್ಟೇ ಕೇಳಿದ್ರೆ. ಇನ್ನೂ ಒಂದು ಸ್ವಲ್ಪ ಕ್ವಶನ್ಸ್ನ ಕೇಳಿ ನಾನು ಅದಕ್ಕೆ ಆನ್ಸರ್ ಮಾಡೋದಕ್ಕೂ ಕೂಡ ನನಗೆ ಈಸಿ ಆಗುತ್ತೆ. ಇನ್ನು ಇವಾಗ ನಿಮ್ಗೆ ಅನಿಸಿರ್ಬೋದು, ನೀವು ಪಾತ್ರೆ ತೊಳಿತಾನೆ ಯಾಕೆ ಆನ್ಸರ್ ಮಾಡಿದ್ರಿ, ಕ್ಯಾಮ್ರಾ ಮುಂದೆ ನಿಂತು ಆರಾಮಾಗಿ ಹೇಳ್ಬೋದಾಗಿತ್ತಲ್ಲ ಅಂತ ಕೂಡ ಅನ್ಕೋಬೋದು ಒಂದು ಸ್ವಲ್ಪ ಜನ. ನನ್ನ ಚಾನಲಲ್ಲಿ ನಾನಿನ್ನು ನನ್ನ ಫೇಸ್ನ ರಿವೀಲ್ ಮಾಡಿಲ್ಲ, ಅದಕ್ಕೇ ನಾನು ಈ ಥರ ಕೆಲಸ ಏನಾದರೂ ಮಾಡಿಕೊಂಡು ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಒಂದು ಕ್ಲಾರಿಟಿ ಕೊಡಬೇಕಂತ ಈ ಥರ ವಿಡಿಯೋ ಮಾಡಿದ್ದೀನಿ ಅಷ್ಟೇ. ನಿಮಗೆ ಹೇಗೆ ಅನ್ನಿಸ್ತು ಕ್ಲಾರಿಟಿ ಕೊಟ್ಟಿದ್ದು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಬ್ರೇಕ್ಫಾಸ್ಟ್ ಆದಮೇಲೆ ಈ ಥರ ಬ್ರೇಕ್ಫಾಸ್ಟ್ ಮಾಡಿದ ಪಾತ್ರೆ ಎಲ್ಲನೂ ಕೂಡ ಆವಾಗಿಂದ ಆವಾಗಲೇ ತೊಳ್ಕೊಂಬಿಟ್ರೆ ಸಂಜೆ ತನಕ ಏನೂ ಕೆಲಸ ಇರಲ್ಲ, ಆರಾಮಾಗಿ ಬೇರೆ ಕೆಲಸ ಏನಾದರೂ ಇದ್ದರೆ ಆ ಕೆಲಸ ಮಾಡ್ಬೋದು. ಈ ಕಿಚನ್ ಕೆಲಸ ಬಿಟ್ಟು ನಾರ್ಮಲಾಗಿ ಏನಾದರೂ ಕ್ಲೀನಿಂಗ್ ಕೆಲಸ, ರೂಮ್ ಕ್ಲೀನಿಂಗ್ ಕೆಲಸ, ಹಾಲ್ ಕ್ಲೀನಿಂಗ್ ಕೆಲಸ ಇರುತ್ತಲ್ವ, ಅದನ್ನು ಮಾಡ್ಕೊಂಬಿಡ್ಬೋದು. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಅಡುಗೆ ಮನೆಯದೇ ಕೆಲಸ ಮಾಡ್ಕೊಂಡು ಹೋದರೆ ಬೇರೆ ಕೆಲಸ ಆಗಲ್ಲ ಅಲ್ವಾ. ಅದಕ್ಕೇ ಬ್ರೇಕ್ಫಾಸ್ಟ್ ಆದ ತಕ್ಷಣ ಈ ಥರ ಕಿಚನ್ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿ ಪಾತ್ರೆ ಎಲ್ಲನೂ ಕೂಡ ತೊಳ್ಕೊಂಡು ಮುಗಿಸ್ಕೊಂಡ್ಬಿಡ್ತೀನಿ. ಆವಾಗ ನನಗೆ ಒಂದು ಸ್ವಲ್ಪ ರೂಮ್ ಕ್ಲೀನಿಂಗ್ ಕೆಲಸ, ಹಾಲ್ ಕ್ಲೀನಿಂಗ್ ಕೆಲಸ, ಬಟ್ಟೆ ಒಗೆಯೋದು, ಈ ಥರ ಬೇರೆ ಬೇರೆ ಎಲ್ಲನೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಈ ಥರ ಮಾಡ್ಕೊತೀನಿ. ಒಂದಿನ ಇದ್ದಾಗ ಇನ್ನೊಂದು ದಿನ ಇರಲ್ಲ, ಒಂದಿನ ಈ ಥರ ಕ್ಲೀನಾಗೆಲ್ಲ ಮಾಡಿಕೊಂಡ್ರೆ ಇನ್ನೊಂದು ದಿನ ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ. ಡೈಲಿ ಹೆಂಗೆ ಬರುತ್ತೋ ಹಂಗೆ ಹೊಂದ್ಕೊಂಡು ಹೋಗೋದು ಅಷ್ಟೇ. ಇನ್ನು ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿ ಸ್ವಲ್ಪ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆಯೇ ನಿಮಗೆ ನೆಕ್ಸ್ಟ್ ಯಾವ ವ್ಲಾಗ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you.